ಇವತ್ತು ಈ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಚಾನಲ್ ಬಗ್ಗೆ ಈ ರೈತರ ಸಂಘಗಳು ಮತ್ತು ಲೋಕಲ್ ನಮ್ಮ MLAs and ಇಬ್ಬರು MLAs and local politicians ಎಲ್ಲರೂ ಒಂದು ಅಜಿಟೇಷನ್ ಇಟ್ಕೊಂಡಿದ್ದಾರೆ. ಸೊ ಆ್ಯಕ್ಚುಲಿ ಮಾಡೆಲ್ ಕೋಡ್ ನಡ್ತಾ ಇರೋದ್ರಿಂದ ಈ ಏನು ಅವ್ರ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಹೋಮ್ ಮಿನಿಸ್ಟರ್ ಸಾಹೇಬ್ರ ಮನೆ ಹತ್ರ ಹೋಗೋಕ್ಕೆ, ಸೊ ಅದು ಪರ್ಮಿಷನ್ ಇರಲಿಲ್ಲ ಇರೋದ್ರಿಂದ ಅವ್ರನ್ನು ಅಲ್ಲಿಗೆ ಹೋಗೋಕ್ಕೆ ಬಿಟ್ಟಿಲ್ಲ, ತಡೀದಿವಿ. ಆ್ಯಂಡ್ ಅವರು ಒಪ್ಪಿರಲಿಲ್ಲಿಂದ, I mean ಅವ್ರು ಆ್ಯಕ್ಸೆಪ್ಟ್ ಮಾಡಿಲ್ಲಿರೋದ್ರಿಂದ ಅವ್ರನ್ನು ಪ್ರಿವೆಂಟಿವ್ ಕಸ್ಟಡಿ ತೊಗೊಂಡು ಇಲ್ಲಿ ನಮ್ಮ DPO ಹತ್ರ ಇರುವ DAR ಅಲ್ಲಿ ಒಂದು ಸ್ವಲ್ಪ ಟೈಮ್, ಬ್ರೀಫ್ ಟೈಮ್ ಇಟ್ಕೊಂಡು ಅವ್ರನ್ನು ಅಲ್ಲಿಂದ ಎಲ್ಲ ಸಿಚುವೇಶನ್ ಪೀಸ್ಫುಲ್ ಆದಮೇಲೆ ಅವ್ರನ್ನು ವಾಪಸ್ ಕಳಿಸಿದ್ವಿ.
ಏನು ಅವ್ರಿಗೆ ಏನು ಭರವಸೆ ಏನಾದ್ರು ಏನು ಹೇಳಿದ್ರು ಸರ್? ಅವ್ರ ಡಿಮ್ಯಾಂಡ್ ಕಾಮಗಾರಿ ರದ್ದು ಮಾಡಬೇಕು ಅನ್ನೋದಿತ್ತು. ಅದಕ್ಕೆ
ಸೊ ಈಗ ಅವರು ಹೇಳಿರುವ ಡಿಮ್ಯಾಂಡ್ಸ್ ಏನಿದೆ, ದಟ್ ಈ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಚಾನಲ್ ಅದು ನಡೆಯಬಾರ್ದು, ಕೆಲಸ ನಡೆಯಬಾರ್ದು ಅನ್ನೋದು, ಅದು ನಾವು ಅವರು ಹೇಳಿರುವ ವಿಚಾರಗಳನ್ನ ನೋಟ್ ಮಾಡ್ಕೊಂಡಿದ್ವಿ. ಅದು ನಾನು DC ಅವರಿಗೆ ಒಂದು ಲೆಟ್ರ್ ಬರೆದು ಇಲ್ಲಿ ಈಗ ನಡೆದಿರುವ ಘಟನೆ ವಿಚಾರ ಬಗ್ಗೆ ಅವ್ರಿಗೊಂದು ಅವ್ರ ಮೂಲಕ ಒಂದು ಮಾಹಿತಿ ಕೊಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ.
ಎಲ್ಲ ಒಂದು ಕಡೆ ಸರ್ಪಗಾವಲನ್ನ ಭೇದಿಸಿ ಹೋಗುವಂಥ ಪ್ರಯತ್ನ ಮಾಡಿದ್ರು. ಅಷ್ಟು Police ಅವರು ಎದುರು ಸೆಕ್ಯೂರಿಟಿ ಕೊಟ್ಟಿದ್ರು. ಎಲ್ಲ ಒಂದು ಕಡೆ ಹೋಮ್ ಮಿನಿಸ್ಟರ್ ಏನಾದ್ರು ಭರವಸೆ ಕೊಡೋದಕ್ಕೆ ಏನಾದ್ರು ಮುಂದಾಗ್ತಾರೆ?
ಈಗ ಇದು ಏನಾಗಿದೆ, ಫೋರ್ತ್ವರೆಗೂ ಮಾಡೆಲ್ ಕೋಡ್ ಆಗಿರೋದ್ರಿಂದ ಎಲ್ಲೂ ಇವರು ಅಫಿಷಿಯಲ್ ಮೀಟಿಂಗ್ಸ್ ಮಾಡೋಕ್ಕೆ ಮತ್ತು ಅಫಿಷಿಯಲ್ ಕಾರ್ಯಕ್ರಮಗಳು ಮಾಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಸೊ ಫೋರ್ತ್ ಈ ಮಾಡೆಲ್ ಕೋಡ್ ಎಲ್ಲ ಕೌಂಟಿಂಗ್ ಆ್ಯಕ್ಚುಲಿ 6th MLC ನಮಗೆ ಏನು ಫೈನಲ್ ಡೇ ಆಫ್ ಕೌಂಟಿಂಗ್ ಇದೆ, ಅದು ಮುಗಿದಾದ ಮೇಲೆ ಅವರು ಏನು ಮೀಟಿಂಗ್ಸ್ ಮಾಡಿಕೊಂಡು ಏನು ಸೊಲ್ಯೂಷನ್ ಬರ್ತೀರಾ ಅದ್ರ ಪ್ರಕಾರ ನಾವು ಡಿಸ್ಟ್ರಿಕ್ಟ್ ಆಡಳಿತ ಫಾಲೋ ಮಾಡ್ತಾರೆ.
ಸರ್, ಲಾಠಿ ಪ್ರಹಾರ ಆಗಿದೆ ಅಂತ ಒಂದು ಆರೋಪನೂ ಕೇಳಿ ಬರ್ತಾ ಇದೆ ರೈತರ ಮೇಲೆ.
ಸೊ ಎಲ್ಲೂ ನಾವು ಮಾರ್ನಿಂಗ್ ಬ್ರೀಫಿಂಗಲ್ಲಿ ಆಗಿರ್ಬೋದು, ಸೊ ಡ್ಯೂಟಿ ಕೊಡುವಾಗಟ್ಟಲ್ಲಿ ಆಗಿರ್ಬೋದು, ಸೊ ಯಾವ ಕಾರಣಕ್ಕೂ ಯಾರೂ ಲಾಠಿ ಯೂಸ್ ಮಾಡಬಾರ್ದು ಅಂತ ಹೇಳಿದ್ವಿ. ಮುಖ್ಯ ಕಾರಣ ಬಂದು ಇದು ರೈತರು ಬಂದು ಇವು ಮಾಡ್ತಾ ಇರುವಂಥ ಕಾರ್ಯಕ್ರಮ ಆಗಿರೋದ್ರಿಂದ ಸೊ ಯಾರಿಗೂ ತೊಂದರೆ ಆಗಬಾರ್ದು ಥರ ನಾವು ಪೀಸ್ಫುಲ್ಲಾಗೇ ಅದು ಸಾಲ್ವ್ ಮಾಡಬೇಕಂತ ಉದ್ದೇಶದಿಂದ ನಾವು ಮಾಡಿದ್ವಿ. ಈ ಲಾಠಿ ಆಗಿರೋದು ನಮಗೆ ಮಾಹಿತಿ ಇನ್ನೂ ನನಗೆ ಬಂದಿಲ್ಲ. ಸೊ ಅದು ನಾವು ಚೆಕ್ ಮಾಡಿ ಅದು ಆ ಥರ ಏನಾದರೂ ಆಗಿದ್ದರೆ ನಾನು ಚೆಕ್ ಮಾಡಿ ವೆರಿಫೈ ಮಾಡಿ ಎಂಕ್ವೈರಿ ಮಾಡಿಸ್ತೀನಿ.
ಒಟ್ಟು ಎಷ್ಟು ಜನನ ವಶಕ್ಕೆ ಪಡೆದಿದ್ದೀರಿ ಸರ್?
ಸೊ ಅದು ಬಂದಿರೋರೆಲ್ಲರನ್ನೂ ನಾವು ಒಟ್ಟಿಗೆ ತೊಗೊಂಡಿದ್ದೀವಿ. ಅದು ಲೋಕಲ್ ಬೇರೆ ಬೇರೆ ಕಡೆ ಇಲ್ಲಿ ಒಂದು ಗುಬ್ಬಿಯಲ್ಲಿ ಮತ್ತು ಸೋಷಿಯಲ್ ವೆಲ್ಫೇರ್ ಹಾಸ್ಟೆಲಲ್ಲಿ ಕೆಲವ್ರನ್ನ ಈ ಥರ 3-4 ಜನ ಇಟ್ಕೊಂಡಿದ್ದೀವಿ. ಎಲ್ಲರನ್ನೂ ನಾವು ಒಂದು ಸಾರಿ ಕೌಂಟ್ ಮಾಡಿ ಹೇಳ್ತೀವಿ. ನನ್ನ ವಿಚಾರ ಪ್ರಕಾರ ಒಂದು ಸುಮಾರು 150ಯಿಂದ 200ವರೆಗೂ ಬೇರೆ ಬೇರೆ ಕಡೆ ಆಗಿರ್ಬೋದು. ಆ್ಯಂಡ್ DR ಅಲ್ಲಿ ಒಂದು 50ರಿಂದ 100ವರೆಗೂ ಬಂದಿರ್ಬೋದು.
ಸರ್, ಮತ್ತೆ ವಿಶ್ವನಾಥ್ ಅನ್ನೋರು ಆರೋಪ ಮಾಡಿದ್ರು ಸರ್, DYSP ನನಗೆ ಎದೆಗೆ ಹೊಡೆದ್ರು ಬೂಟಲ್ಲಿ, ಇದರಿಂದ ನನಗೆ ಆರೋಗ್ಯ ಇದಾಗಿದೆ, Police ಅವರೇ ಕಾರಣ ಅಂತ. ಇದ್ರ ಬಗ್ಗೆ ಏನಾದ್ರು ನಿಮಗೆ ಆಸ್ಪತ್ರೆ ದಾಖಲಾಗಿದ್ದಾರೆ?
ಸೊ ಅದನ್ನು ನಾನು ಮಾಹಿತಿ ತೊಗೊಳ್ತೀನಿ, ಆ ಥರ ಏನಾದರೂ ಆಗಿರುತ್ತೆ. ಸೊ ಯಾರು ಅವರು, ಎಂಥ ಏನಾಗಿದೆ ಅಂತ ಸೊ ವಿಚಾರಣೆ ಮಾಡಿ ಅದು ಫ್ಯಾಕ್ಟ್ಸ್ ಏನಾದರೂ ಇದ್ದರೆ ಅದು ನಾನು ಕಮ್ಯುನಿಕೇಟ್ ಮಾಡ್ತೀನಿ.
ಇದ್ರ ಬಗ್ಗೆ ಇವತ್ತು ಪ್ರತಿಭಟನೆ ನಡೀತಲ್ಲ, ಅದ್ರ ಬಗ್ಗೆ ಏನಾದರೂ ಪ್ರಕರಣ ಆ ಥರದ್ದು ಏನಾದ್ರು ಇದಾಗತ್ತಾ ಕೃತಿ ಸಮಿತಿ?
FIR ಏನಾದ್ರು ದಾಖಲು?
ಸೊ ಈಗ FIRಕ್ಕಿಂತ ನಾವು ಮಾಡೆಲ್ ಕೋಡಲ್ಲಿ ಪ್ರಿವೆಂಟಿವ್ KP ಆ್ಯಕ್ಟಲ್ಲಿ ಮುಂದುವರೆದಿದ್ವಿ. ಸೊ KP ಆ್ಯಕ್ಟಲ್ಲಿ ಪ್ರಿವೆಂಟಿವ್ ಮಾಡಿ ಆ ಮಾಹಿತಿ ಒಂದು ಇಟ್ಕೊಂಡಿರ್ತೀವಿ. ಸೊ ಫ್ಯೂಚರಲ್ಲಿ ಇವರು ಯಾರಾದರೂ ಕಾನೂನು ತೊಗೊಂಡು ಏನಾದರೂ ಅನ್ಲಾಫುಲ್ ಆ್ಯಕ್ಟಿವಿಟಿ ಮಾಡಿ ಪ್ರಾಪರ್ಟಿಗೆ ಏನಾದರೂ ನಷ್ಟ ಉಂಟು ಮಾಡಿಸಿದ್ದಿದ್ರೆ ಅವ್ರ ಮೇಲೆ ನಾವು ಕ್ರಮ ತೊಗೊಳ್ತಾ ಇದ್ದೀವಿ. ಸದ್ಯಕ್ಕೆ ಆ ಥರ ಏನೂ ಕಂಡು ಬಂದಿಲ್ಲ. ಅವರು ಪೀಸ್ಫುಲ್ಲಾಗೇ ಬಂದು ಪೀಸ್ಫುಲ್ಲಾಗೇ ಹೋದರು. ಆಗಿರೋದ್ರಿಂದ ನಾವು ಕೇವಲ ಪ್ರಿವೆಂಟಿವ್ ಆ್ಯಕ್ಷನ್ ಮಾತ್ರನೇ ಮಾಡ್ತಾಯಿದ್ದೀವಿ.
ಸರ್, ಇವತ್ತು ಎಷ್ಟು Police ಭದ್ರತೆ ಇದೆ ಸರ್ ಟೋಟಲ್ ಎಲ್ಲ?
ಸೊ ಟೋಟಲ್ ನಾವು ಡಿಸ್ಟ್ರಿಕ್ಕಿಂದ ಒಂದು 350 ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಹೊರಗಡೆಯಿಂದ KSRP 2 ಪ್ಲಟೂನ್ಸ್ ತೊಗೊಂಡಿದ್ದೀವಿ. ಸೊ ಟೋಟಲ್ ಒಂದು 400 ಮೆನ್ನು ಇಟ್ಕೊಂಡಿದ್ದೀವಿ. ಬಟ್ 400 ಮೆನ್ನು ನಾವು ಇಡೀ ಡಿಸ್ಟ್ರಿಕ್ಕಲ್ಲಿ ಬೇರೆ ಬೇರೆ ಕಡೆ ಇಟ್ಕೊಂಡಿದ್ದೀವಿ. Tumkuru ಲ್ಲಿ ಒಂದು 100 ಜನ ಇಟ್ಕೊಂಡಿರ್ತೀವಿ.
ಸರ್, ಶಾಸಕರು, ಮಾಜಿ ಶಾಸಕರೆಲ್ಲ ಹೋರಾಟಕ್ಕೆ ಬಂದಿದ್ರು. ಅವ್ರನ್ನ ಬಂಧನ ಮಾಡಬೇಕಾದ್ರೆ ಏನಾದರೂ ಅಧಿಕಾರ ಅಂದ್ರೆ ಏನಾದರೂ ಪ್ರೆಷರ್ ಏನಾದರೂ ಇತ್ತ?
ಏನೂ ಇರಲಿಲ್ಲ. MTP ಇಬ್ಬರು MT Krishnappa ಅವರು ಮತ್ತು SureshGowda ರು ಭಾಳ ಶಾಂತಿಯುತವಾಗಿ ನಮ್ಮ ಕಸ್ಟಡಿಗೆ ಬಂದಿದ್ದರು. ಆ್ಯಂಡ್ ಅವ್ರನ್ನ ನಾವು KP ಆ್ಯಕ್ಟಲ್ಲಿ ಪ್ರಿವೆಂಟಿವ್ ಮಾಡಿ ಮತ್ತು ಸಿಚುವೇಶನ್ ಶಾಂತಿಯುತವಾದ ಆದಮೇಲೆ ಅವ್ರನ್ನ ವಾಪಸ್ ಕಳಿಸಿದ್ವಿ.
ಅವ್ರು ಹೇಳ್ತಾ ಇದ್ದಿದ್ದು ನಾವು ಶಾಂತಿಯುತ ಪ್ರತಿಭಟನೆ ಮಾಡೋಕ್ಕೆ ಮಾಡ್ತಾ ಇದ್ವಿ, ನಮ್ಮನ್ನ ಯಾಕೆ ವಿನಾಕಾರಣ ಸುಮ್ಮನೆ Police ಅಧಿಕಾರ ಬಲ ಪ್ರಯೋಗಿಸಿ ಈ ಥರದನ್ನ ವಶಕ್ಕೆ ಪಡೆದಿದ್ದಾರೆ ಅಂತ ಅವರ ಆರೋಪ.
ಇಲ್ಲಿ ಎರಡು ಕಾರಣಗಳು. ಒಂದು, ಮಾಡೆಲ್ ಕೋಡ್ ಇರೋದ್ರಿಂದ ಯಾರೂ ಈ ಥರ ಕಾರ್ಯಕ್ರಮ ಮಾಡಬಾರದು, ಅದು ಒಂದು. ಎರಡನೇದು, ಅದು ಒಂದು ಪ್ರೈವೇಟ್ ಪ್ರಾಪರ್ಟಿ ಮುಂಗಡೆ ಇವರು ಹೋಗಿ ಕಾರ್ಯಕ್ರಮ ಮಾಡೋಕ್ಕೆ ಪ್ರಯತ್ನ ಮಾಡಿದರು. ಅದು ಅದನ್ನು ಒಪ್ಪೋದಿಲ್ಲ ಅಂತ ಹೇಳಿಬಿಟ್ಟು ನಾವು ಮಾಡಿದ್ವಿ.